ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಸವ ಭವನದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾದ ವತಿಯಿಂದ ಮಹರ್ಷಿ ವಾಲ್ಮೀಕಿ ಜಯಂತಿ ಅಂಗವಾಗಿ ನಗರದ ಹಳೆಯ ತಹಶೀಲ್ದಾರ್ ಕಚೇರಿಯಿಂದ ಬಸವ ಭವನದವರೆಗೆ ಭವ್ಯ ಮೆರವಣಿಗೆ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಸಮಾಜದ ಅಭಿವೃದ್ಧಿ ನಿಟ್ಟಿನಲ್ಲಿ ಚರ್ಚೆಗಳು ನಡಿಬೇಕು. ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ಫಲವಾಗಿ ತುಳಿತಕ್ಕೊಳಗಾದ ಅನೇಕ ಸಮಾಜಗಳು ಮುಖ್ಯ ವಾಹಿನಿಗೆ ಬರುವಂತಾಗಿದೆ ಎಂದರು. ಸರ್ಕಾರ ಸಮಾಜದ ಅಭಿವೃದ್ಧಿಗೆ ಅನೇಕ ಯೋಜನೆಗಳನ್ನ ಜಾರಿಗೆ ತಂದಿದೆ. ಅವುಗಳನ್ನ ಸದುಪಯೋಗ ಪಡಿಸಿಕೊಂಡು ಆರ್ಥಿಕ, ಸಾಮಾಜಿಕ ಹಾಗೂ ರಾಜಕೀಯವಾಗಿ ಮುಂದೆ ಬರಬೇಕು. ಮಹರ್ಷಿ ವಾಲ್ಮೀಕಿಯವರ ಮಾರ್ಗದರ್ಶನದಲ್ಲಿ ನಡೆದು ಅವರ ಆದರ್ಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಸಮಾಜದ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಶ್ರೀಕಾಂತ ಕುಲಕರ್ಣಿ, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಬಬಲೇಶ್ವರದ ಶಿಕ್ಷಕ ಡಿಜಿ ನಾಯ್ಕ, ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ, ನಗರಸಭೆ ಅಧ್ಯಕ್ಷರಾದ ಈಶ್ವರ ವಾಳೆಣ್ಣವರ, ವಾಲ್ಮೀಕಿ ಮಹಾಸಭಾದ ತಾಲೂಕು ಅಧ್ಯಕ್ಷರಾದ ಗಂಗಾಧರ ಮಾರಧಾನಿ, ಸಮಾಜ ಕಲ್ಯಾಣ ಅಧಿಕಾರಿ ಜಗದೇವ ಪಾರ್ಸೋಡಿ, ಶೈಲಾ ದಳವಾಯಿ, ಶಂಕರ ಲಮಾಣಿ ಹಾಗೂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ವರದಿ ಮುತ್ತು ಮಹೇಶ್ವಾಡ್ಗಿ, ಬಾಗಲಕೋಟೆ.
ನಾವೆಲ್ಲ ಸಂವಿಧಾನ ಬಂದ ಮೇಲೆ ಅಂದರೆ ಎಪ್ಪತ್ತು ವರ್ಷಗಳ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ನಾವು ಎಲ್ಲ ರಂಗದಲ್ಲಿ ಮುಂದೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಶೈಕ್ಷಣಿಕವಾಗಿರ್ಬೋದು, ಶಾಸಕರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಉದ್ಯಮಗಳಲ್ಲಿ ಬರುವಂಥ ಪ್ರಯತ್ನ ಯಾವಾಗ ಪ್ರಾರಂಭ ಆಯ್ತಾರೆ? ಇತ್ತಿತ್ತಲಾಗಿ ಎಪ್ಪತ್ತು ವರ್ಷದಲ್ಲಿ ಪ್ರಾರಂಭ ಆಯಿತು. ಇದನ್ನೆಲ್ಲ ಉಪಯೋಗಿಸ್ಕೊಂಡು ಸರ್ಕಾರ ಸವಲತ್ತುಗಳನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಇವನ್ನೆಲ್ಲ ನಾವು ಒಳಗೊಂಡು ಇದರ ಸದುಪಯೋಗ ತೆಗೆದುಕೊಂಡು ಸಮುದಾಯವನ್ನು ಕಟ್ಟುವಂಥ ಪ್ರಯತ್ನ ನಮ್ಮ ಅಧ್ಯಕ್ಷರು ಅವರೆಲ್ಲ ಯುವಕ ಮಂಡಳಿ ಕೂಡ ಮಾಡ್ತಕ್ಕಂಥ ನಿಮ್ಮಲ್ಲಿ ವಿನಂತಿ ಮಾಡ್ಲಿಕ್ಕೆ ಬಂದಿದ್ದೇನೆ. ವಿಶೇಷವಾಗಿ ಸಿದ್ದರಾಮಯ್ಯ ಸರ್ಕಾರ ಹದಿಮೂರರಲ್ಲಿ ಬಂದ ನಂತರ ವಸತಿ ಶಾಲೆಗಳನ್ನು ಪ್ರಾರಂಭ ಮಾಡುವ ಮೂಲಕ ಸಮುದಾಯಕ್ಕೆ ಶಿಕ್ಷಣ ಕೊಡುವಂಥ ಪ್ರಯತ್ನ ಮಾಡಿದ್ವಿ ನಾವು. ಅದು ಮೊರಾರ್ಜಿ ಇರ್ಬೋದು, ರಾಣಿ ಕಿತ್ತೂರು ಚೆನ್ನಮ್ಮ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ವಾಲ್ಮೀಕಿ ವಸತಿ ಶಾಲೆಗಳನ್ನು ನೀಡುವ ಮೂಲಕ ಈ ಸಮುದಾಯಕ್ಕೆ ಶಿಕ್ಷಣ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಹಲವಾರು ವಿದೇಶಗಳಲ್ಲಿ ಓದಲಿಕ್ಕೆ, ಪೈಲಟ್ ಆಗಲಿಕ್ಕೆ ಮತ್ತು ಉದ್ಯೋಗಗಳಲ್ಲಿ ಕೆ ಎಸ್ ಎಫ್ ಇಂದ ಹತ್ತು ಕೋಟಿವರೆಗೆ ನಾಲ್ಕು ಪರ್ಸೆಂಟ್ ಬಡ್ಡಿ ಇರ್ಬೋದು, ಕೆ ಡಿ ಬಿ ಲ್ಯಾಂಡ್ಗಳನ್ನು ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಕೊಡುವಂಥ ಪ್ರಯತ್ನ ಹಿಂದೆ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಾವು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಇನ್ನು ಹಲವಾರು ಕಾರ್ಯಕ್ರಮವನ್ನು ಈ ಸಮುದಾಯ ಮೇಲೆ ಬರಬೇಕು. ಶತಮಾನಗಳಿಂದ ತುಳಿತಕ್ಕೊಳಗಾಗಿದೆ, ಅದನ್ನು ಯುವಕರೆಲ್ಲ ಅರ್ಥ ಮಾಡಿಕೊಳ್ಳಬೇಕು. ಯಾಕೆ ನಮ್ಗೆ ಶಿಕ್ಷಣ ಕಲೀಲಿಕ್ಕೆ ಅವಕಾಶ ಸಿಕ್ಕಿಲ್ಲ, ಯಾಕೆ ನಾವು ಹಿಂದೆನೇ ಶ್ರೀಮಂತರು ಯಾಕೆ ಆಗಿಲ್ಲ ಅನ್ನೋದು ಕೂಡ ಇವತ್ತು ಚಿಂತನೆ ಮಾಡೋದು ಬಹಳ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಚಿಂತನೆ.
ಮನವಿ ಮಾಡ್ಕೊಳ್ತೇನೆ. ನಮ್ಮ ಹಿರಿಯರು, ಈ ಕ್ಷೇತ್ರದ ಮಾಜಿ ಶಾಸಕರು ಶ್ರೀಕಾಂತ್ ಕುಲಕರ್ಣಿ ಅವರು ಕೆಲವೊಂದಿಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರು. ಈ ಕಾರ್ಯಕ್ರಮ ವಾಲ್ಮೀಕಿ ಜಯಂತಿಗೆ ಅಷ್ಟೇ ಸೀಮಿತ ಆಗಬೇಕಾಗಿತ್ತು. ವಾಲ್ಮೀಕಿ ಅವ್ರ ಬಗ್ಗೆ ಕೆಲವೊಂದಿಷ್ಟು ಒಳ್ಳೆಯ ವಿಚಾರಗಳನ್ನು ಹಂಚ್ಕೊಂಡು ಸಮಾಜ ಬಾಂಧವರಲ್ಲಿ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಬೇಕಾಗಿತ್ತು. ಇವತ್ತು ರಾಜ್ಯ ಸರ್ಕಾರ ಜಾತಿ ಗಣತಿಯನ್ನು ಏನ್ ಮಾಡ್ತಾ ಇದೆ, ಅದು ಜಾತಿ ಗಣತಿ ಮಾಡೋದ್ರಿಂದ ಈ ಜಾತಿ ಮತ್ತು ಧರ್ಮದ ವಿಷ ಬೀಜವನ್ನು ಬಿತ್ತುವಂತ ಕೆಲಸ ಆಗ್ಲಿಕ್ಕತ್ತೈತಿ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ, ಇವತ್ತು ಇಡೀ ದೇಶದಲ್ಲಿ ಎಲ್ಲ ಜಾತಿ ಧರ್ಮದವರು ಒಂದಾಗಿ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಕಾಣ್ತಕ್ಕಂಥ ಒಂದು ಸರ್ಕಾರ, ಒಂದು ಪಕ್ಷ ಯಾವ್ದಾದ್ರು ಆಗಿದ್ರೆ ಅದು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಅವ್ರು ಒಂದು ಮಾತು ಹೇಳಿದ್ರು, ಈ ಎಲ್ಲ ಜಾತಿ ಧರ್ಮಗಳನ್ನು ಬಿಡಬೇಕು, ನಾವೆಲ್ಲ ಒಂದಾಗಿ ಬದುಕಬೇಕು ಅಂತ ಹೇಳಿ. ಅವ್ರು ಹೇಳಿರ್ತಕ್ಕ ಮಾತನ್ನ ನಾನು ಒಪ್ತೀನಿ. ಅದನ್ನ ಮೊದಲು ತಾವು ತಾವು ಅದನ್ನ ಅಳವಡಿಸ್ಕೊಳ್ಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ಳಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಈ ದೇಶದಲ್ಲಿರುವಂತ ಎಲ್ಲ ಹಿಂದೂಗಳು, ಜೈನರು, ಸಿಖ್ರು, ಮುಸಲ್ಮಾನರು, ಬೌದ್ಧರು, ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬದುಕುವಂಥದ್ದು ಬಹಳ ಅವಶ್ಯಕತೆ ಇದೆ ಇದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಜಾತಿ ಗಣತಿ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ವಾಲ್ಮೀಕಿ ಜನಾಂಗದವರು ಎಷ್ಟು ಜನ ಅದಾರ, ಅವ್ರ ಜನಸಂಖ್ಯೆ ಎಷ್ಟು, ಅವರ ವಿದ್ಯಾ, ಅವ್ರ ಶಿಕ್ಷಣ ಎಷ್ಟು ಪಡ್ಕೊಂಡಾರ, ಸರ್ಕಾರ ಸೌಲಭ್ಯಗಳನ್ನ ಎಷ್ಟು ಪಡ್ಕೊಂಡಾರ, ಇನ್ನೂ ಆ ಸಮಾಜ ಎಷ್ಟು ಹಿಂದುಳಿದೈತಿ, ಆ ಸಮಾಜ ಮೇಲೆ ಎತ್ತಬೇಕಾದ್ರೆ ಸರ್ಕಾರದಿಂದ ಯಾವ್ಯಾವ ಸೌಲಭ್ಯಗಳನ್ನು ಕೊಟ್ಟರೆ ಆ ಸಮಾಜ ಮುಂದೆ ಬರ್ತೈತಿ, ಇದೆಲ್ಲ ತಿಳ್ಕೊಳ್ಬೇಕಾದ್ರೆ ಜಾತಿ ಗಣತಿ ಅವಶ್ಯಕತೆ ಐತಿ. ಮತ್ತು ನಾವು ಗಣತಿ ಈ ಸರ್ವೆ ಮಾಡದೆ ಹೋದ್ರ ಯಾವ ಸಮಾಜ ಎಷ್ಟು ಹಿಂದುಳಿದೈತಿ, ಎಷ್ಟು ಜನಸಂಖ್ಯೆ ಐತಿ, ಅವ್ರ ಶಿಕ್ಷಣದಲ್ಲಿ ಎಷ್ಟು ಮುಂದೆ ಬಂದಾರ ಅನ್ನುವಂಥದ್ದು ಹೆಂಗ್ ಗೊತ್ತಾಗೈತಿ? ಏನ್ ಬರೀ ಶ್ರೀಕಾಂತ್ ಕುಲಕರ್ಣಿ ಅವ್ರು ಹೇಳಿದ್ರೆ ವೇದ ವಾಕ್ಯ ಆಗ್ಬಿಡ್ತೈತೆ? ಆಗುದಿಲ್ಲ. ಅದಕ್ಕೊಂದು ಸರ್ವೆ ಮಾಡೋದು ಬಹಳ ಮುಖ್ಯ. ಆ, ಇವತ್ತು ರಾಜ್ಯ ಸರ್ಕಾರ ಮಾಡುವಂತ ಉದ್ದೇಶನೂ ಕೂಡ.